ಹಾಯ್, ಹಲೋ ಅಂಡ್ ನಮಸ್ತೆ. ಹಣ ಮತ್ತು ಬ್ಯಾಂಕ್ ಈ ವಿಷಯದ ಕೊನೆಯ ವಿಡಿಯೋ. ಸೊ ಏನು ಅಂತೇಳಿ ಅಂದಾಗ ಹಣದ ಪೂರೈಕೆ ಬುಕ್ನ್ಯಾಗ ಮೊದಲೇ ಅದ, ಬಟ್ ನಿಮಗೆ ಯಾವ್ದು ಈಸಿ ಆಗ್ತಂದ್ರೆ ಆ ರೇಂಜ್ನ ನಾನು ಹಾಕೊಂಡಿರ್ತೀನಿ. ಓಕೆ, ಹಣದ ಪೂರೈಕೆ ಅಥವಾ Supply of money. So ನಿರ್ದಿಷ್ಟ ಅವಧಿಯಲ್ಲಿ ಜನರ ಬಳಿ ಇರುವ ನೋಟು ಮತ್ತು ನಾಣ್ಯಗಳ ಸಂಗ್ರಹಕ್ಕೆ ಏನಂತೇಳಿ ಕರಿತೀವಿ ಅಂದ್ರ ಹಣದ ಪೂರೈಕೆ ಅಂತೇಳಿ ಕರಿತೀವಿ. ಅಂದ್ರೆ ಬ್ಯಾಂಕ್ನಿಂದ ಅಥವಾ ಹಣ ಎಲ್ಲಿಂದ ಬರ್ತದ? ಬ್ಯಾಂಕ್ನಿಂದ ಬರ್ತದ. ಬ್ಯಾಂಕ್ ನಿಮ್ಗೆ ಏನ್ ಮಾಡ್ತಂದ್ರ ಹಣ ನಿಮ್ಮಲ್ಲಿ ಇಟ್ಕೊಳಕ್ ಏನ್ ಮಾಡ್ತಂದ್ರ ಕೊಟ್ಟಿರ್ತದ, ಹೌದಾ? ಅಂದ್ರೆ ಯಾವುದೇ ರೀತಿಯಲ್ಲಿ ಕೊಡ್ಬೋದು. ಹಂಗಾಗಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ದೇಶದ ಜನರು ಅಂದ್ರೆ ನೀವು, ಹೌದಾ, ಒಂದು ನಿರ್ದಿಷ್ಟ ಅವಧಿಯಲ್ಲಿ ದೇಶದ ಜನರ ಬಳಿ ಇರುವಂತ ನೋಟು ಮತ್ತು ನಾಣ್ಯಗಳ ಸಂಗ್ರಹಕ್ಕೆ ಅಂದ್ರೆ ನಿಮ್ಮಲ್ಲಿರುವಂತ ನೋಟು ಮತ್ತು ನಾಣ್ಯಗಳ ಸಂಗ್ರಹಕ್ಕೆ ಏನಂತೇಳಿ ಕರಿತೀವಿ ಅಂದ್ರ ಹಣದ ಪೂರೈಕೆ ಅಂತೇಳಿ ಕರಿತೀವಿ. ಆಧುನಿಕ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ, ಹೌದಾ, ಆಧುನಿಕ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಅಥವಾ ಆಧುನಿಕ ಅರ್ಥ ವ್ಯವಸ್ಥೆಯಲ್ಲಿ ಹಣವು ನಗದು ರೂಪದಲ್ಲಿ ಇಟ್ಕೋತೀವಿ ಮತ್ತು ನಾವೇನ್ ಮಾಡ್ತೀವಿ, ಬ್ಯಾಂಕ್ನಾಗ ಇಡ್ತೀವಿ. ಫಾರ್ ಎಕ್ಸಾಂಪಲ್, ನೀವೇನ್ ಮಾಡ್ತೀರಿ ಈಗ ಮೊದಲು ನಾವೇನ್ ಮಾಡ್ತೀವಿ, ಬರೀ ಕ್ಯಾಶ್ ಕ್ಯಾರಿ ಮಾಡ್ತಿದ್ವಿ. ಈಗ ಡಿಜಿಟಲ್ ಇಂಡಿಯಾ ಆದಂದ್ರಿಂದ ನೀವೇನ್ ಮಾಡ್ತೀರಿ ಅಂದ್ರ ಯಾವಾಗ್ಲೂ ನಿಮ್ಮ ಫೋನ್ ಪೇದಲ್ಲಿ ರೊಕ್ಕ ಇಡ್ತೀರಿ, ಇಡ್ತೀರಿ ಇಲ್ಲ? 5 ರೂಪಾಯಿ ಚಹಾ ಕುಡಿದು ಫೋನ್ ಪೇ ಮಾಡ್ತೀನಿ ಅಂತ ನಿಂತು ಬಿಡ್ತೀರಿ. ಹಂಗಾಗಿ ಆಧುನಿಕ ಅರ್ಥ ವ್ಯವಸ್ಥೆಯಲ್ಲಿ ಜನರು ಹಣವನ್ನು ನಗದು ರೂಪದಲ್ಲಿ ಅಂದ್ರ ಕ್ಯಾಶ್ ಇನ್ ಹ್ಯಾಂಡ್ ಮತ್ತು ಬ್ಯಾಂಕುಗಳ ಠೇವಣಿಗಳ ರೂಪದಲ್ಲಿ ಅಂದ್ರ ಕ್ಯಾಶ್ ಅಟ್ ಬ್ಯಾಂಕ್, ಹೌದಾ, ಬ್ಯಾಂಕುಗಳ ರೂಪದಲ್ಲಿ ಬ್ಯಾಂಕ್ನಾಗೂ ಇಟ್ಟಿರ್ತಾರೆ, ಕೈಯಾಗ ಇಟ್ಕೊಂಡಿರ್ತಾರ. ಹಂಗಾಗಿ ಈ ಹಣವನ್ನ, ಈ ಹಣದ ಪೂರೈಕೆಯನ್ನ ಮೌಲ್ಯಮಾಪನ ಮಾಡುವ ಸಲುವಾಗಿ RBI 3 ಹಣಕಾಸು ಅಥವಾ 4 ಹಣಕಾಸು ನೀತಿಯ ಅಥವಾ ಹಣದ ಪೂರೈಕೆಯ ಸಾಧನಗಳನ್ನ ಪರಿಚಯಿಸಿದ. ಅದರ ಹೆಸರುಗಳೇನು ಅಂತೇಳಿ ಅಂದಾಗ M1 ಹಣದ ಪೂರೈಕೆ, M2 ಹಣದ ಪೂರೈಕೆ, M3 ಹಣದ ಪೂರೈಕೆ ಮತ್ತು M4 ಹಣದ ಪೂರೈಕೆ ಎನ್ನುವಂತಹ 4 ಪರಿಕಲ್ಪನೆಗಳನ್ನ RBI ನೀಡುತ್ತದೆ. ಇವುಗಳನ್ನ ನಾವು ಒಂದೊಂದಾಗಿ ಡಿಸ್ಕಷನ್ ಮಾಡೋಣ. ಇಲ್ಲಿ ಯಾವುದೇ ರೀತಿಯಾದಂತಹ ಟೆಕ್ನಿಕ್ಸ್ ಇಲ್ಲ, ಇವೆಲ್ಲವನ್ನ ನೆನಪಿಡಬೇಕು ನೋಡ್ರಿ. ಓಕೆ, M1 ಹಣದ ಪೂರೈಕೆ. M1 ಹಣದ ಪೂರೈಕೆ ಅಂದ್ರ ನಿಮ್ಮ ಬಳಿ ಇರುವಂತ, ಸಾರ್ವಜನಿಕರ ಬಳಿ ಇರುವಂತ ನೋಟು ಮತ್ತು ನಾಣ್ಯಗಳ ಸಂಗ್ರಹ, ಸಾರ್ವಜನಿಕರ ಬಳಿ ಇರುವ ನೋಟು ಮತ್ತು ನಾಣ್ಯಗಳ ಸಂಗ್ರಹ ಮತ್ತು ವಾಣಿಜ್ಯ ಬ್ಯಾಂಕಿನ ಬೇಡಿಕೆ ಠೇವಣಿಗಳನ್ನು ಒಟ್ಟುಗೂಡಿಸಿದಾಗ ಬರುವಂತಹ ಮೊತ್ತವನ್ನು M1 ಹಣದ ಪೂರೈಕೆ ಎಂದು ಕರೆಯುತ್ತೇವೆ. ಇದು ಸಂಕುಚಿತ ಹಣವಾಗಿದ್ದು ಜನರಿಗೆ ಅಗತ್ಯವಿದ್ದಾಗ ಖರ್ಚಿಗೆ ಲಭ್ಯವಾಗುವಂತಹ ಹಣವನ್ನು ಸಂಖ್ಯಾ ರೂಪದಲ್ಲಿ ತಿಳಿಯಬಹುದು. ನೆನಪಿಟ್ಕೊಳ್ರಿ, ಸಾರ್ವಜನಿಕರ ಬಳಿ ಇರುವಂತಹ ನೋಟು ಮತ್ತು ನಾಣ್ಯಗಳು, ನಿಂಬಲ್ಲಿರುವಂತಹ ರೊಕ್ಕ. ನೆಕ್ಸ್ಟ್ ವಾಣಿಜ್ಯ ಬ್ಯಾಂಕಿನ ಠೇವಣಿಗಳನ್ನು ಕೂಡಿಸಿದಾಗ ಬರುವಂತಹ ಮೊತ್ತವನ್ನ M1 ಹಣದ ಪೂರೈಕೆ ಅಂತೇಳಿ ಕರಿತೀವಿ. ಇದನ್ನ ಸೂತ್ರದ ರೂಪದಲ್ಲಿ ನೋಡಿದಾಗ M1 is equal to CU plus DD ಅಂತೇಳಿ ನೋಡ್ತೀವಿ. CU ಎಂದರೆ ಸಾರ್ವಜನಿಕರು ಹೊಂದಿರುವ ನೋಟು ಮತ್ತು ನಾಣ್ಯಗಳು, DD ಎಂದರೆ ವಾಣಿಜ್ಯ ಬ್ಯಾಂಕಿನಲ್ಲಿರುವಂತಹ ಬೇಡಿಕೆ ಠೇವಣಿಗಳು. ನೆನಪಿಡ್ರಿ, ನೆನಪಿಡ್ರಿ, ಇದೊಂದು ಪಾಯಿಂಟ್ ಬತ್ತಂದ್ರೆ ಉಸು ಬಂದಂಗೆ, ಹೌದಾ? ಏನು M1 ಅಂದ್ರೆ ಸಾರ್ವಜನಿಕರ ಬಳಿ ಇರುವಂತಹ ನೋಟು ಮತ್ತು ನಾಣ್ಯಗಳ ಸಂಗ್ರಹದೊಂದಿಗೆ ವಾಣಿಜ್ಯ ಬ್ಯಾಂಕಿನ ಬೇಡಿಕೆ ಠೇವಣಿಗಳನ್ನು ಕೂಡಿಸಿದಾಗ ಬರುವಂತಹ ಮೊತ್ತವನ್ನ M1 ಹಣದ ಪೂರೈಕೆ ಎಂದು ಕರೆಯುತ್ತೇವೆ. Formula, so M1 is equal to CU plus DD. CU ಅಂದ್ರ ಅದೇ ನಿಮ್ಮಲ್ಲಿರುವಂತ ರೊಕ್ಕ, DD ಅಂದ್ರ ವಾಣಿಜ್ಯ ಬ್ಯಾಂಕಿನಲ್ಲಿರುವಂತ ಠೇವಣಿಗಳು. ಇದು ಬತ್ತಂದ್ರೆ ಎರಡನೇದು ಬಂದಂಗೆ ನೋಡ್ರಿ. ನೋಡ್ರಿ, M2 ಹಣದ ಪೂರೈಕೆ ಎಂದರೆ M1 ಮಾಪನದ ಎಲ್ಲಾ ಅಂಶಗಳೊಂದಿಗೆ, M1 ಮಾಪನದಲ್ಲಿ 2 ಪಾಯಿಂಟ್ ಇದ್ದು, ಹೌದಾ? M1 ಮಾಪನದ ಎಲ್ಲಾ ಅಂಶಗಳೊಂದಿಗೆ ಏನ್ ಕೂಡಿಸ್ಬೇಕಂದ್ರ ಅಂಚೆ ಕಚೇರಿಯಲ್ಲಿರುವ ಉಳಿತಾಯ ಠೇವಣಿಗಳನ್ನು ಕೂಡಿಸಿದಾಗ ಬರುವಂತಹ ಮೊತ್ತವನ್ನ M2 ಹಣದ ಪೂರೈಕೆ ಎಂದು ಕರೆಯುತ್ತೇವೆ. That means so M1 is equal to ಅದು sorry M2 is equal to M1 plus post office saving bank deposits. ಹೌದಾ? ಏನು post office saving bank deposits, ಹೌದಾ? ಅಂಚೆ ಕಚೇರಿಯಲ್ಲಿರುವಂತಹ ಉಳಿತಾಯ ಠೇವಣಿಗಳನ್ನು ಕೂಡಿಸಿದಾಗ ಬರುವಂತಹ ಮೊತ್ತವನ್ನ M2 ಹಣದ ಪೂರೈಕೆ ಎಂದು ಕರೆಯುತ್ತೇವೆ. ಸೊ POSBD ಅಂದ್ರ ಅಂಚೆ ಕಚೇರಿಯಲ್ಲಿರುವಂತಹ ಉಳಿತಾಯ ಠೇವಣಿಗಳು, M1 ಅಂದ್ರ ನಿಮ್ಮಲ್ಲಿರುವಂತಹ ರೊಕ್ಕ, ಬೇಡಿಕೆ ಠೇವಣಿಗಳು, ಎರಡು ಕೂಡಿಸ M1. M2 ಅಂದ್ರ M1 ಹಣದ ಎಲ್ಲಾ ಅಂಶಗಳೊಂದಿಗೆ ಏನ್ ಕೂಡಿಸ್ಬೇಕು? ಪೋಸ್ಟ್ ಆಫೀಸಿನಲ್ಲಿರುವಂತಹ ಉಳಿತಾಯ ಠೇವಣಿಗಳನ್ನು ಕೂಡಿಸಿದಾಗ ಬರುವಂತಹ ಮೊತ್ತವನ್ನ M2 ಹಣದ ಪೂರೈಕೆ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಮುಂದೆ ಮೂರನೇದು M3 ಹಣದ ಪೂರೈಕೆ ಎಂದರೆ ಬಹಳ ಸಿಂಪಲ್ ನೋಡ್ರಿ. M1 ಮಾಪನದ ಎಲ್ಲಾ ಅಂಶಗಳೊಂದಿಗೆ, ಹೌದಾ? M1 ಮಾಪನದ ಎಲ್ಲಾ ಅಂಶಗಳೊಂದಿಗೆ TD ಅಂದ್ರೆ ಟೈಮ್ ಡಿಪಾಸಿಟ್ಸ್, ಎಲ್ಲಾ ಬ್ಯಾಂಕಿನ ಅವಧಿ ಠೇವಣಿಗಳನ್ನು ಕೂಡಿಸಿದಾಗ ಬರುವಂತಹ ಮೊತ್ತವನ್ನ M3 ಹಣದ ಪೂರೈಕೆ ಎಂದು ಕರೆಯುತ್ತೇವೆ. ಅಂದ್ರೆ M1 ಮಾಪನದ ಎಲ್ಲಾ ಅಂಶಗಳ ಜೊತೆಗೆ ಎಲ್ಲಾ ಬ್ಯಾಂಕಿನಲ್ಲಿರುವಂತಹ ಅವಧಿ ಠೇವಣಿಗಳನ್ನು ಕೂಡಿಸಿದಾಗ ಬರುವಂತಹ ಮೊತ್ತವಾಗಿದೆ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ವಿಶಾಲ ಹಣ ಎಂದು ಕರೆಯುತ್ತೇವೆ. ವಿಶಾಲ ಹಣ ಅಂದ್ರೆ ಪೂರ್ಣ ದ್ರವತ್ವ ಹೊಂದಿದ ಹಣದ ಜೊತೆಗೆ, ಪೂರ್ಣ ದ್ರವತ್ವ ಅಂದ್ರ easily convertible into cash, the amount ಏನಾಗ್ತದೆ ಈಸಿಯಾಗಿ ಕನ್ವರ್ಟ್ ಆಗ್ತದೆ. ನೆಕ್ಸ್ಟ್ ಪೂರ್ಣ ದ್ರವತೆ ಇಲ್ಲದ ಅಂದ್ರ ಈಸಿಯಾಗಿ ಕನ್ವರ್ಟ್ ಆಗದ. ಫಾರ್ ಎಕ್ಸಾಂಪಲ್ ಸೇವಿಂಗ್ ಬ್ಯಾಂಕ್ ನಾಗ ಇತ್ತಂದ್ರೆ ಜಲ್ದಿ ಸಿಗ್ಬಿಡ್ತದ, FD ಇತ್ತಂದ್ರೆ ಜಲ್ದಿ ಸಿಗ್ತಾನೆ ಇಲ್ಲ. ಹಂಗಾಗಿ ಪೂರ್ಣ ದ್ರವತ್ವ ಹೊಂದಿದ ಹಣದೊಂದಿಗೆ ಇಲ್ಲಿ ನೋಡ್ರಿ, ಇಲ್ಲಿ ಉಳಿತಾಯ ಖಾತೆಯಲ್ಲಿರುವಂತಹ ಎಲ್ಲಾ ಹಣಗಳದಾವ. ನೆಕ್ಸ್ಟ್ TD ಅಂದ್ರೆ ಅವಧಿ ಖಾತೆಯಲ್ಲಿರುವಂತಹ ಹಣ, ಇದು ಜಲ್ದಿ ಸಿಗುದಿಲ್ಲ. ಹಂಗಾಗಿ ಪೂರ್ಣ ದ್ರವತ್ವ ಹೊಂದಿದ ಮತ್ತು ಪೂರ್ಣ ದ್ರವತ್ವ ಹೊಂದದೇ ಇರುವಂತಹ ಹಣವನ್ನ ಒಳಗೊಂಡಿರುತ್ತ. ಎಷ್ಟು ಕಾಂಪ್ಲಿಕೇಶನ್ ಆದ್ರೆ ನಿಮಗ M1 ಮಾಪನದ ಎಲ್ಲಾ ಹಣದೊಂದಿಗೆ ಅವಧಿ ಠೇವಣಿಗಳನ್ನು ಕೂಡಿಸಿದಾಗ ಬರುವಂತಹ ಮೊತ್ತವನ್ನ M3 ಹಣದ ಪೂರೈಕೆ ಎಂದು ಕರೆಯುತ್ತೇವೆ. M3 is equal to M1 plus TD. TD means time deposits. TD means time deposits. So time deposits ಅಂತೇಳಿ ನೋಡ್ತೀವಿ. ಸೊ ನೆಕ್ಸ್ಟ್ ಕೊನೆಯಲ್ಲಿ M4 ಹಣದ ಪೂರೈಕೆ ಎಂದರೆ ನೆಕ್ಸ್ಟ್ ಅಲ್ಲಿ ನಾವು M1 M1 ತಗೋತ್ ಬಂದೀವಿ. M4 ಬಂದಾಗ ಮಾತ್ರ ಏನ್ ತಗೋಬೇಕಂದ್ರೆ M3 ಅನ್ನ ತಗೋಕೊಂಡ್ರಿ. M3 ಮಾಪನದ ಎಲ್ಲಾ ಅಂಶಗಳ ಜೊತೆಗೆ ಅಂಚೆ ಕಚೇರಿಯಲ್ಲಿರುವಂತಹ ಒಟ್ಟು ಠೇವಣಿಗಳನ್ನು ಕೂಡಿಸಿದಾಗ, ಒಟ್ಟು ಠೇವಣಿಗಳು ಬರೀ ಉಳಿತಾಯ ಅಲ್ಲ, ಒಟ್ಟು ಠೇವಣಿಗಳನ್ನು ಕೂಡಿಸಿದಾಗ ಬರುವಂತಹ ಮೊತ್ತವನ್ನ M4 ಹಣದ ಪೂರೈಕೆ ಎಂದು ಕರೆಯುತ್ತೇವೆ. ಇದರಲ್ಲಿ ಏನನ್ನು ಹೊರತುಪಡಿಸಿರ್ತೀವಿ ಅಂದ್ರೆ ಒಂದು ಮಾರ್ಕ್ಸ್ ಕೇಳುವಂತಹ ಪ್ರಶ್ನೆ, ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನ ಹೊರತುಪಡಿಸಿ ಎಲ್ಲವನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಪರಿಗಣಿಸ್ತೀವಿ. That means M4 is equal to M3 plus TPOD, total post office deposits. TPOD ಅಂದರೆ ಅಂಚೆ ಕಚೇರಿಯಲ್ಲಿರುವಂತಹ ಎಲ್ಲ ಠೇವಣಿಗಳು. ಸೊ ನಾನು ನಿಮಗೆ ಇನ್ನೊಂದ್ಸಲ ಗ್ಲಾನ್ಸ್ ಮಾಡಿಬಿಡ್ತೇನೆ ನೋಡ್ರಿ. M1 ಎಂದರೆ ಹೌದಾ ಸಾರ್ವಜನಿಕರ ಬಳಿ ಇರುವಂತಹ ನೋಟು ಮತ್ತು ನಾಣ್ಯಗಳನ್ನ ಪ್ರಮಾಣ. ಹಂಗಾಗಿ ಸಾರ್ವಜನಿಕರ ಬಳಿ ಇರುವಂತ ನೋಟು ಮತ್ತು ನಾಣ್ಯಗಳ ಪ್ರಮಾಣ CU plus DD, ವಾಣಿಜ್ಯ ಬ್ಯಾಂಕಿನಲ್ಲಿರುವಂತಹ ಠೇವಣಿಗಳನ್ನು ಕೂಡಿಸಿದಾಗ ಬರುವಂತಹ ಮೊತ್ತ M1. M2 ಎಂದರೆ M1 ಮಾಪನದ ಎಲ್ಲಾ ಅಂಶಗಳೊಂದಿಗೆ, ಅಂದ್ರೆ ಮೇಗಿಂದೆಲ್ಲ ತಗೊಂಡಂಗೆ ಬಂದಂಗೆ M1 ಮಾಪನದ ಎಲ್ಲಾ ಅಂಶಗಳೊಂದಿಗೆ ಅಂಚೆ ಕಚೇರಿಯಲ್ಲಿರುವಂತಹ ಉಳಿತಾಯ ಠೇವಣಿಗಳನ್ನು ಕೂಡಿಸಿದಾಗ, post office saving bank deposits ಗಳನ್ನು ಕೂಡಿಸಿದಾಗ M2 ಹಣದ ಪೂರೈಕೆ ಲಭ್ಯವಾಗುತ್ತದೆ. ನೆಕ್ಸ್ಟ್ M3 ಎಂದರೆ ಮತ್ತೆ ಇದನ್ನು ಸಿಂಪಲ್ ನೋಡು, M1 ಹಣದ ಎಲ್ಲಾ ಮಾಪನಗಳೊಂದಿಗೆ ಹೌದಾ ಅವಧಿ ಠೇವಣಿಗಳನ್ನು ಕೂಡಿಸಿದಾಗ ಬರುವಂತಹ ಮೊತ್ತವನ್ನ M3 ಹಣದ ಪೂರೈಕೆ ಎಂದು ಕರೆಯುತ್ತೇವೆ. ನೆಕ್ಸ್ಟ್ M4 ಹಣದ ಪೂರೈಕೆ ಎಂದರೆ ಇಲ್ಲಿ ಮುಗಿತು, M1 ಗಳು ತಗೋಬಾರ್ದು, ಇಲ್ಲಿ ಏನ್ ತಗೋಬೇಕಂದ್ರ M3 ಅನ್ನ ತಗೋಬೇಕು. ತಗೊಂಡಾಗ TPOD ಹೌದಾ ಅಂಚೆ ಕಚೇರಿಯಲ್ಲಿರುವಂತಹ ಎಲ್ಲಾ ಠೇವಣಿಗಳನ್ನ ಕೂಡಿಸಿದಾಗ M3 ಹಣದೊಂದಿಗೆ ಅಂಚೆ ಕಚೇರಿಯಲ್ಲಿರುವಂತಹ ಎಲ್ಲಾ ಠೇವಣಿಗಳನ್ನ ಕೂಡಿಸಿದಾಗ ಬರುವಂತಹ ಮೊತ್ತವನ್ನ M4 ಹಣದ ಪೂರೈಕೆ ಅಂತೇಳಿ ಕರಿತೀವಿ. ಇವೆರಡನ್ನ ಏನಂತೇಳಿ ಕರಿತೀವಿ ಅಂದ್ರೆ ವಿಶಾಲ ಹಣ ಅಂತೇಳಿ ಕರಿತೀವಿ, ವಿಶಾಲ ಹಣ ಅಂತೇಳಿ ಕರಿತೀವಿ. M1 ಮತ್ತು M2 ಅನ್ನ ಸಂಕುಚಿತ ಹಣ ಅಂತೇಳಿ ಕರಿತೀವಿ. ಮುಂದೆ ಎರಡು ಮಾರ್ಕ್ಸಿನ ಪ್ರಶ್ನೆಗಳದಾವ, ಡಿಸ್ಕಷನ್ ಮಾಡೋಣ. ಸಂಕುಚಿತ ಹಣ ಎಂದರೆ ಜನರು ಬಯಸಿದಾಗ ಸುಲಭವಾಗಿ ದೊರೆಯುವ ಪೂರ್ಣ ದ್ರವತ್ವ ಹೊಂದಿರುವ ಹಣವನ್ನು ಸಂಕುಚಿತ ಹಣ ಅಂತೇಳಿ ಕರಿತೀವಿ. ನಿಮ್ಗೆ ಅವಶ್ಯಕತೆ ಇದ್ದ ಪಟ್ನೆ ಸಿಕ್ಬಿಡಬೇಕು, ಅದನ್ನ ಏನಂತೇಳಿ ಕರಿತೀವಿ ಅಂದ್ರೆ ಸಂಕುಚಿತ ಹಣ ಅಂತೇಳಿ ಕರಿತೀವಿ. ಅದ್ರಾಗ M1 ಮತ್ತು M2. So ಉಳಿತಾಯ ಖಾತೆಯಲ್ಲಿ ಇರ್ತಾವ ಇವು, ನೀವು ಕೇಳಿದಾಗ ಪಟಕ್ನೆ ಸಿಕ್ಬಿಡ್ತಾವ, ಜಲ್ದಿ ಸಿಗ್ತಾವ, ಬೇಗವಾಗಿ ಸಿಗ್ತಾವ. ಹಂಗಾಗಿ ಇದನ್ನ ಸಂಕುಚಿತ ಹಣ ಅಂತೇಳಿ ಕರಿತೀವಿ. ವಿಶಾಲ ಹಣ ಅಂದ್ರ ಸೊ ಪೂರ್ಣ ದ್ರವತೆ ಹೊಂದಿದ ಈಸಿಯಾಗಿನೂ ಸಿಗ್ತಾವ. ನೆಕ್ಸ್ಟ್ ಕೆಲವೊಂದು ಬಾರಿ ಏನಾಗುದಿಲ್ಲ ಅಂದ್ರೆ ಈಸಿಯಾಗಿ ಸಿಗುವುದಿಲ್ಲ. ಎರಡೂ ರೀತಿಯ ಹಣಗಳನ್ನ ಒಳಗೊಂಡಿರ್ತದ, ಅವುಗಳನ್ನ ಏನಂತೇಳಿ ಕರಿತೀವಿ ಅಂದ್ರ ವಿಶಾಲ ಹಣ ಅಂತೇಳಿ ಕರಿತೀವಿ. ಪೂರ್ಣ ದ್ರವತೆ ಅಂದ್ರ ಈಸಿಯಾಗಿ ಸಿಗುತ್ತದ, ಕಡಿಮೆ ದ್ರವತೆ ಅಂದ್ರ ಈಸಿಯಾಗಿ ಸಿಗುವುದಿಲ್ಲ. ಹಂಗಾಗಿ ಪೂರ್ಣ ದ್ರವತೆ ಮತ್ತು ಕಡಿಮೆ ದ್ರವತೆ ಎರಡೂ ರೀತಿಯ ಹಣವನ್ನ, ಈಸಿಯಾಗಿ ಸಿಗುವ ಹಣ ಮತ್ತು ಈಸಿಯಾಗಿ ಸಿಗದಿರುವಂತಹ ಹಣ. ಈಸಿಯಾಗಿ ಸಿಗದಿರುವಂತಹ ಹಣ ಯಾವುದು? TD ಹೌದಾ? ಟೋಟಲ್ ಪೋಸ್ಟ್ ಇದು ಏನು ಅವಧಿ ಠೇವಣಿಗಳು ಇಲ್ಲ ನೋಡ್ರಿ, TD ಅವಧಿ ಠೇವಣಿಗಳು ಇದು ಈಸಿಯಾಗಿ ಸಿಗುದಿಲ್ಲ. ಹಂಗಾಗಿ ಈಸಿಯಾಗಿ ಸಿಗುವ ಮತ್ತು ಈಸಿಯಾಗಿ ಸಿಗದೇ ಇರುವಂತಹ ಹಣವನ್ನ ಕೂಡಿಸಿದಾಗ ನಮಗೆ ಏನಾಗ್ತದಂದ್ರ ವಿಶಾಲ ಹಣ ಅಂತೇಳಿ ಬರ್ತದ. ಪೂರ್ಣ ದ್ರವತೆ ಈಸಿಯಾಗಿ ಸಿಗ್ತದ, ಕಡಿಮೆ ದ್ರವತೆಗಳನ್ನು ಒಳಗೊಂಡಿರುವ ಹಣವನ್ನ ವಿಶಾಲ ಹಣ ಅಂತೇಳಿ ಕರಿತೀವಿ. ಎಕ್ಸಾಂಪಲ್ M3 ಮತ್ತು M4 ಗಳನ್ನ ವಿಶಾಲ ಹಣ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಅಧಿಕ ಶಕ್ತಿಯ ಹಣ ಎಂದರೆ ರಿಸರ್ವ್ ಬ್ಯಾಂಕು, ಹಣಕಾಸು ಸಚಿವಾಲಯ, ಹೌದಾ, ಸಾರ್ವಜನಿಕರು ಅಥವಾ ವಾಣಿಜ್ಯ ಬ್ಯಾಂಕುಗಳಿಗೆ ಸಾಲ ನಿರ್ಮಾಣದ ಕಾರ್ಯಕ್ಕೆ ಮುದ್ರಿಸಿ ಚಲಾವಣೆಗೆ ತರುವಂತಹ ಹಣವನ್ನ ಏನಂತೇಳಿ ಕರಿತೀವಿ ಅಂದ್ರ ಅಧಿಕ ಶಕ್ತಿಯ ಹಣ ಅಂತೇಳಿ ಕರಿತೀವಿ. ಅಂದ್ರ ಈಗ ನಾ ಸುಮ್ನೆ ನಿಮಗೆ ಲಕ್ಷ ರೂಪಾಯಿ ಕೊಟ್ಟನೆ ತಿಳ್ಕೊಳ್ರಿ, ನಿಮ್ಗೆ ಅದಕ್ಕೆ ಏನ್ರ ಭಾಳ ಖುಷಿ ಆಗ್ತದೆ? ಇಲ್ಲ. ನಿಮ್ಗೆ ಅವಶ್ಯಕತೆ ಇದ್ದಾಗ ಕೊಟ್ಟೆ ಅಂದ್ರೆ ಯಪ್ಪ ಸರ್ ನನಗೆ ಅವಶ್ಯಕತೆ ಇದ್ದಾಗ ಕೊಟ್ರು ಅನ್ನೋದೇನಾಗ್ತದೆ ನೀವು ಫೀಲ್ ಬರ್ತಾ. ಹಂಗಾಗಿ ರಿಸರ್ವ್ ಬ್ಯಾಂಕ್ ಮತ್ತು ಕೇಂದ್ರ ಹಣಕಾಸು ಸಚಿವಾಲಯ ಏನ್ ಮಾಡ್ತಂದ್ರ ಸಾರ್ವಜನಿಕರಿಗೆ ಮತ್ತು ವಾಣಿಜ್ಯ ಬ್ಯಾಂಕ್ಗಳಿಗೆ ಸಾಲವನ್ನ ನೀಡಲು ಅವಶ್ಯಕತೆ ಇದ್ದಾಗ ಏನ್ ಮಾಡ್ತಂದ್ರ ಪ್ರಿಂಟ್ ಮಾಡಿ ಹಣವನ್ನ ಕೊಡುವಂತಹ ಕೆಲಸ ಮಾಡ್ತದ. ಅದನ್ನ ಜಾಸ್ತಿ ಶಕ್ತಿ ಇರುವಂತಹ ಹಣ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ನಾನು ನಿಮ್ಗೆ ಸುಮ್ನೆ 50 ರೂಪಾಯಿ ಕೊಟ್ಟನಪ್ಪ ಅಂದ್ರೆ ನಿಮಗೇನು ಫೀಲ್ ಇರಲ್ಲ. ನಿಮ್ಗೆ ಅವಶ್ಯಕತೆ ಇದ್ದಾಗ 50 ರೂಪಾಯಿ ಕೊಟ್ಟನಪ್ಪ ಅಂದ್ರ ಯಪ್ಪ ಸರ್ ನನ್ನ ರೊಕ್ಕ ಕೊಟ್ರಪ್ಪ, ಈ ರೀತಿ. ಓಕೆ, ಪಿಯೆಟ್ ಹಣ ಎಂದರೆ 2 ಮಾರ್ಕ್ಸ್ ಕೇಳುವಂತ ಪ್ರಶ್ನೆ. ಕರೆನ್ಸಿ ನೋಟು ಮತ್ತು ನಾಣ್ಯಗಳನ್ನ ಪಿಯೆಟ್ ಹಣ ಎಂದು ಕರೆಯುತ್ತೇವೆ. ಅಂದ್ರ ಪ್ರೆಸೆಂಟ್ ಇರುವಂತ ಕರೆನ್ಸಿ ಮತ್ತು ನೋಟು ಮತ್ತು ನಾಣ್ಯಗಳನ್ನ ಏನಂತೇಳಿ ಕರಿತೀವಿ ಅಂದ್ರ ಪಿಯೆಟ್ ಹಣ ಅಂತೇಳಿ ಕರಿತೀವಿ. ಪಿಯೆಟ್ ಹಣ ಬೆಳ್ಳಿ ಮತ್ತು ಬಂಗಾರದ ನಾಣ್ಯಗಳಂತೆ ಆಂತರಿಕ ಮೌಲ್ಯಗಳನ್ನು ಹೊಂದಿರುವುದಿಲ್ಲ, ಬದಲಾಗಿ ಏನಾಗಿರ್ತಂದ್ರ ಸರ್ವರಿಂದ ಒಪ್ಕೊಂಡಿರ್ತಾರ. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ಅದ 100 ರೂಪಾಯಿದ ಒಂದು ನೋಟ್ ಅದ, ಹೌದಾ? ಇದು ಏನಿದು ಕಾಗದ, ಆಕ್ಚುಲಿ ಇದು ಕಾಗದ. ಇದಕ್ಕೆ ಎಲ್ಲಿವರೆಗೆ ವ್ಯಾಲ್ಯೂ ಅದ ಅಂತೇಳಿ ಅಂದಾಗ, ಎಲ್ಲಿವರೆಗೆ ವ್ಯಾಲ್ಯೂ ಅದ ಅಂದ್ರ ಜನರು ಎಲ್ಲರೂ ಎಲ್ಲಿವರೆಗೆ ಇದನ್ನ ಹಣ ಅಂತೇಳಿ ಒಪ್ಕೋತಾರಲ್ಲ ಅಲ್ಲಿವರೆಗೆ ವ್ಯಾಲ್ಯೂ ಅದ. ಫಾರ್ ಎಕ್ಸಾಂಪಲ್, ಈ 100 ರೂಪಾಯಿ ನೋಟ ಎಲ್ಲರೂ ಒಪ್ಕೊಂಡ್ರ ಹಂಗಾಗಿ ವ್ಯಾಲ್ಯೂ ಅದ. 2000 ರೂಪಾಯಿ ನೋಟನ್ನ ಬ್ಯಾಂಕ್ ಮಾನ್ಯ ಏನ್ ಮಾಡ್ಬಿಡ್ತು, ರೀಸೆಂಟ್ ಆಗಿ ಬಂದ್ ಮಾಡಿಬಿಡ್ತು, ಹೌದಾ? 200 ರೂಪಾಯಿ ನೋಟ್ನು ನೋಟೆ, ಬಟ್ ಈಗ ನೀವು ತೋತಿರ 200 ರೂಪಾಯಿ ನೋಟ್ ಕೊಟ್ಟು ಎಲ್ಲರೂ ವಸ್ತುಗಳನ್ನ ಖರೀದಿ ಮಾಡ್ಲಿಕ್ಕೆ ಇಲ್ಲ. ಏನಾಗ್ಯದ ಅಂದ್ರೆ 2000 ರೂಪಾಯಿ ನೋಟನ್ನ ಜನರು ಒಪ್ಪಿಕೊಳ್ಳುವುದನ್ನ ಬಿಟ್ಟಾರ. ಬಿಟ್ರಂದ್ರ ಅದ್ರ ವ್ಯಾಲ್ಯೂ ಏನು? ಝೀರೋ, ಹೌದಾ? ಹಳಿ ರೊಕ್ಕ 500, 100, ನೆಕ್ಸ್ಟ್ 500 100 ನೋಟದ್ದು ಅಂದ್ರೆ ನಿಮ್ಮ ಹತ್ರ ಅವನು ರೊಕ್ಕನೇ, ಬಟ್ ಮೊದಲು ಅದಕ್ಕೆ ವ್ಯಾಲ್ಯೂ ಇತ್ತು, ಬಟ್ ಪ್ರಸ್ತುತ ಏನದಂದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಹಂಗಾಗಿ ಕರೆನ್ಸಿ ನೋಟು ಮತ್ತು ನಾಣ್ಯಗಳನ್ನ ಪಿಯೆಟ್ ಹಣ ಅಂತೇಳಿ ಕರಿತೀವಿ. ಇದಕ್ಕೆ ಯಾವುದೇ ರೀತಿಯಾದಂತಹ ಆಂತರಿಕ ಮೌಲ್ಯ ಇಲ್ಲ. ಜನರು ಎಲ್ಲಿವರೆಗೆ ಒಪ್ಕೋತಾರಲ್ಲ ಅಲ್ಲಿವರೆಗೆ ಮೌಲ್ಯ ಇರ್ತದ. RBI ಯಾವಾಗ ಅದನ್ನ ಬ್ಯಾನ್ ಮಾಡ್ತಲ್ಲ ಅದರ ಮೌಲ್ಯ ಕಳ್ಕೋತದ. ಅದನ್ನ ಹೊರತುಪಡಿಸಿ ಬೆಳ್ಳಿ ನೋಟ್ ಅದಾವ ತಿಳ್ಕೊ, ಬೆಳ್ಳಿ ನಾಣ್ಯಗಳದಾವ, ಅದರ ವ್ಯಾಲ್ಯೂ ಯಾವಾಗ್ಲೂ ಏನಿರ್ತಂದ್ರ ಬೆಳ್ಳಿಗೆ ಅದರದೇ ಆದಂತಹ ವ್ಯಾಲ್ಯೂ ಇರ್ತದ. ನೆಕ್ಸ್ಟ್ ಬಂಗಾರದ ನಾಣ್ಯಗಳಿಗೆ ಕೂಡ ಅದರದೇ ಆದಂತಹ ವ್ಯಾಲ್ಯೂ ಇರ್ತದ. ಸೊ ಬಂಗಾರದ ನಾಣ್ಯಗಳು RBI ban ಮಾಡಿದ್ರ ನಾವು ಕರಗಿಸಿ ಏನ್ ಮಾಡ್ತೀವಿ ಅಂದ್ರೆ ಉಂಗುರ ಮಾಡ್ಕೊಂಡ್ರೆ ಬದುಕ್ತೀವಿ ಹೋಗತ್ತೀರಿ ನೀವು, ಯಾಕಂದ್ರ ಅದಕ್ಕೆ ಅದರದೇ ವ್ಯಾಲ್ಯೂ ಅದ. ಬಟ್ ಕಾಗದಕ್ಕೆ ಅದರದೇ ಆದಂತ ವ್ಯಾಲ್ಯೂ ಇಲ್ಲ. ಈ 2000 ರೂಪಾಯಿ ನೋಟನ್ನ ತಗೊಂಡು ಏನಾರ ಮಾಡ್ಲಕ್ ಬರ್ತದೇನು? ಇಲ್ಲ, ಬ್ಯಾನ್ ಆಗ್ಯದ. ಹಳೆ 500 ರೂಪಾಯಿ ನೋಟುಗಳನ್ನ ತಗೊಂಡು ಏನಾರ ಮಾಡಕ್ ಸಾಧ್ಯ ಇದೆ? ಏನೂ ಇಲ್ಲ. ಹಂಗಾಗಿ ಪಿಯೆಟ್ ಹಣ ಎಂದರೆ ಕರೆನ್ಸಿ ನೋಟು ಮತ್ತು ನಾಣ್ಯಗಳನ್ನ ಪಿಯೆಟ್ ಹಣ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಶಾಸನಬದ್ಧ ಹಣ ಎಂದರೆ ವಿವಿಧ ವ್ಯವಹಾರಗಳನ್ನು ಮಾಡಲು ಕರೆನ್ಸಿ ನೋಟು ಮತ್ತು ನಾಣ್ಯಗಳನ್ನು ಬಳಸಿದಾಗ ದೇಶದ ಪ್ರಜೆಗಳು ಅದನ್ನು ತಿರಸ್ಕರಿಸಲು ಸಾಧ್ಯವಾಗದ ಹಣವನ್ನ ಅದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಶಾಸನಬದ್ಧ ಹಣ ಅಂತೇಳಿ ಕರಿತೀವಿ. ಪ್ರಸ್ತುತ ನೀವೇನ್ ಮಾಡ್ತೀರ ಅಂದ್ರ ಎಲ್ಲಾ ಹಣವನ್ನ ಬಳಸ್ತಿರಲ್ಲ, ಅವೆಲ್ಲವೂ ಏನಪ್ಪಾ ಅಂದ್ರ ಶಾಸನಬದ್ಧ ಹಣ ಅಂತೇಳಿ ನಾವು ನೋಡ್ತೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ಹಣ ಅದಾವ ನೋಡ್ರಿ, ನಾನು ನಿಮಗೆ ತೋರಿಸ್ತೀನಿ.
ಎಲ್ಲಿದೆ ನಮ್ಮ ಹಣ? 1 ಸೆಕೆಂಡ್. ಸೊ ಈ ರೀತಿಯಾಗಿ ಇಲ್ಲಿ ಹಣ ಅದಾವ ನೋಡ್ರಿ. ಇಲ್ಲಿ ಮ್ಯಾಲ ಏನದಾವ? 500 ಅದಾವ. ಇದನ್ನು ಏನ್ ಮಾಡ್ರ? ಎಲ್ಲರೂ ಒಪ್ಕೊಂಡ್ರ. ನೆಕ್ಸ್ಟ್ ತಳಗೆ 200 ಅದಾವ, ಇದನ್ನು ಎಲ್ಲರೂ ಒಪ್ಕೊಂಡ್ರ. ಹಂಗಾಗಿ ಎರಡನ್ನ ಎಲ್ಲರೂ ಒಪ್ಕೊಂಡ್ರ ಅಂತೇಳಿ ಅಂದಾಗ ಇದನ್ನ ಏನಂತೇಳಿ ಕರಿತೀವಿ ಅಂದ್ರೆ ನಾವು ಶಾಸನಬದ್ಧ ಹಣ ಅಂತೇಳಿ ನಾವು ಕರಿತೀವಿ. ಅದನ್ನೇ ನಾನು 2000 ರೂಪಾಯಿ ನೋಟನ್ನ ತಗೊಂಡು ಇಟ್ಕೊಂಡೆಪ್ಪ ಅಂದ್ರ ಇದನ್ನ ಏನ್ ಮಾಡೋದಿಲ್ಲ ಅಂದ್ರ ಯಾರು ಒಪ್ಕೊಳ್ಳೋದಿಲ್ಲ. ಹಂಗಾಗಿ ಇದು ಏನಾಗುವುದಿಲ್ಲ ಅಂದ್ರ ಶಾಸನಬದ್ಧ ಹಣ ಆಗುವುದಿಲ್ಲ. ಯಾವುದೇ ಒಂದು ಶಾಸನಬದ್ಧ ಹಣವಾಗಬೇಕಾದರೆ ಅದನ್ನ ಏನ್ ಮಾಡಬಾರ್ದು ಅಂದ್ರೆ ಜನರು ತಿರಸ್ಕರಿಸಬಾರದು. ಅವಾಗ ಏನಾಗ್ತಂದ್ರ ಅದು ಶಾಸನಬದ್ಧ ಹಣವಾಗಿ ಪರಿವರ್ತನೆ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಹೌದಾ? ಸೊ ಈ ರೀತಿಯಾಗಿ ನಮಗೆ ಏನಾಗ್ತಂದ್ರ ಶಾಸನಬದ್ಧ ಹಣ ನಮಗೆ ಕಂಡು ಬರ್ತಾವ. ಒಟ್ಟಾರೆಯಾಗಿ ಹಣದ ಪೂರೈಕೆಯಲ್ಲಿ 4 ಸಾಧನಗಳು ಬರ್ತಾವ, M1, M2, M3, M4. ಇವುಗಳನ್ನ ನಾವು ಡಿಸ್ಕಷನ್ ಮಾಡಿದ್ವಿ. ಇಲ್ಲಿ ಸೂತ್ರಗಳದಾವ, ಬೈಹಾರ್ಟ್ ಮಾಡ್ಕೊಡ್ರಿ. ನೆಕ್ಸ್ಟ್ 2 ಮಾರ್ಕ್ಸಿನ ಪ್ರಶ್ನೆಗಳು ಕೇಳಿದಾಗ ಸಂಕುಚಿತ ಹಣ ಕೇಳಬಹುದು, ವಿಶಾಲ ಹಣ ಕೇಳಬಹುದು, ಅಧಿಕ ಶಕ್ತಿಯ ಹಣ ಕೇಳಬಹುದು ಮತ್ತು ಪಿಯಟ್ ಹಣ ಕೇಳಬಹುದು. ಇಲ್ಲಿಗೆ ಏನಾಗ್ತಂದ್ರ ಈ ಚಾಪ್ಟರ್ ಕಂಪ್ಲೀಟ್ ಆಗ್ತದ. ಸೊ ಇಲ್ಲಿವರೆಗೆ ಹಲವಾರು ಚಾಪ್ಟರ್ಗಳನ್ನ ನಾನು ಏನ್ ಮಾಡಿದ್ದೀನಿ ಅಂದ್ರ ವಿಡಿಯೋ ಮಾಡಿ ಹಾಕಿನಿ. ಸೊ ನೀವೆಲ್ಲರೂ ಆ ವಿಡಿಯೋಗಳನ್ನ ನೋಡ್ರಿ, ಪ್ಲೇ ಲಿಸ್ಟ್ ಅನ್ನ ಚೆಕ್ ಮಾಡ್ತಾ ಇರ್ರಿ ಅಂತೇಳಿ ಹೇಳ್ತಾ ಈ ಅಧ್ಯಾಯವನ್ನ ನಾವು ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಆದಾಯ ಮತ್ತು ಉದ್ಯೋಗದ ನಿರ್ಧಾರ, ಆದಾಯ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ನಿರ್ಧಾರಗಳನ್ನ ನಾವು ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.